ನಟ ದರ್ಶನ್ ಸೇರಿ ಇತರ ಆರೋಪಿಗಳನ್ನ ಸದ್ಯ ಪೊಲೀಸರು ತಮ್ಮ ವಾಹನದಲ್ಲಿ ಜಡ್ಜ್ ನಿವಾಸದತ್ತ ಅವರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ತದನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಿ ನಂತರದ ಪ್ರಕ್ರಿಯೆಗಳು ಸಾಗುತ್ತೆ. ಕಣ್ಣೀರು ಹಾಕುತ್ತಾ ವಾಹನದಲ್ಲಿ ಕುಳಿತಿದ್ದಾರೆ ಪವಿತ್ರ ಗೌಡ. ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಪೊಲೀಸ್ ವಾಹನದಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಜಡ್ಜ್ ನಿವಾಸದತ್ತ ಹೋಗ್ತಿರುವಂತಹ ಪೊಲೀಸ್ ವಾಹನ ಕೆಆರ್ ಮಾರುಕಟ್ಟೆಯನ್ನ ಬಿಟ್ಟು ಇನ್ನೇನು ಮುಂದೆ ಸಾಗ್ತಾ ಇದೆ ಅವ್ರು ಹೋಗ್ತಾ ಇರುವಂತಹ ಪೊಲೀಸ್ ವಾಹನ. ಕೆಲವೇ ಕೆಲವು ಕ್ಷಣಗಳಲ್ಲಿ ಕೋರಮಂಗಲ ಅಲ್ಲಿರುವಂತಹ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಹೋಗಿ ಇವ್ರನ್ನ ಹಾಜರುಪಡಿಸ್ತಾರೆ. ಕಣ್ಣೀರು ಹಾಕ್ತಾನೆ ಇದ್ದಾರೆ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ. ಪೊಲೀಸ್ ವಾಹನದಲ್ಲಿ ಕೂತ್ಕೊಂಡಿದ್ದಾರಲ್ಲ, ಈಗ ಜಡ್ಜ್ ನಿವಾಸದ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಫುಲ್ಲು ಅಳುತ್ತಿದ್ದಾರಂತೆ, ಕಣ್ಣೀರಾಗ್ತಿದ್ದಾರೆ ಒಳಗಡೆ. ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಜಡ್ಜ್ ಮುಂದೆ ಅವರನ್ನ ಹಾಜರುಪಡಿಸ್ತಾರೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಿ ನಾವು. ಪೊಲೀಸ್ ವಾಹನದಲ್ಲಿ ಕಂಪ್ಲೀಟ್ ಬಂದೋಬಸ್ತ್ ಮೂಲಕವಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಒಂದು ಕಡೆ ಪವಿತ್ರ ಗೌಡ ಕಣ್ಣೀರು ಹಾಕ್ತಿದ್ರೆ ಪೊಲೀಸ್ ವಾಹನದಲ್ಲಿ ದರ್ಶನ್ ಅವರು ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿದ್ದಾರೆ. ಮಾಸ್ಕ್ ಧರಿಸಿನೇ ವಾಹನದಲ್ಲಿ ಕುಳಿತುಕೊಂಡಿದ್ದಾರೆ ದರ್ಶನ್. ಪ್ರಕರಣದ A2, A1 ಕಣ್ಣೀರು ಹಾಕ್ತಿದ್ರೆ A2 mask ಹಾಕೊಂಡು ಕೂತಿದ್ದಾರೆ. ನೋಡಿ, ಜಡ್ಜ್ ನಿವಾಸದತ್ತ ಡಿ ಗ್ಯಾಂಗ್ ಅನ್ನ ಕರ್ಕೊಂಡು ಹೋಗ್ತಿರುವಂತ ಲೈವ್ ದೃಶ್ಯಾವಳಿಗಳನ್ನ ನೋಡ್ತಾ ಇದೀವಿ. ಕಂಪ್ಲೀಟ್ ಹಿಂದೆ ಮುಂದೆ ಎಲ್ಲ ಪೊಲೀಸ್ ಭದ್ರತೆ, ಒಳಗಡೆಯೂ ಕೂಡ ಪೊಲೀಸ್ ಇದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅವರನ್ನ. ಕೋರಮಂಗಲದ ಜಡ್ಜ್ ಮುಂದೆ, ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸಿ ಅಲ್ಲೊಂದಿಷ್ಟು ಕಾನೂನು ಪ್ರಕ್ರಿಯೆಗಳಾದ ನಂತರ ಅಲ್ಲಿ ಏನು ಹೇಳ್ತಾರೆ, ಯಾವ ಡೈರೆಕ್ಷನ್ ಕೊಡ್ತಾರೆ, ನಂತರದಲ್ಲಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸ ಆಗತ್ತೆ. ಒಟ್ನಲ್ಲಿ ಕಂಪ್ಲೀಟ್ ಆಗಿ ಟೆನ್ಷನ್ ಶುರುವಾಗಿದೆ. ಮುಂದೆ ಏನು ಎತ್ತ, ಯಾಕಂದ್ರೆ ಕಾನೂನು ಆಪ್ಷನ್ಸ್ಗಳು ಅವ್ರ ಬಳಿ ಇದೆ, ಆದ್ರೆ ಸದ್ಯಕ್ಕಂತೂ ಜೈಲೇ ಗತಿ. ನಂತರದಲ್ಲಿ ಯಾವ ರೀತಿಯಾದಂತಹ ಟ್ರಯಲ್ ಆಗುತ್ತೆ, ಪ್ರಕರಣದ ಸಾಕ್ಷಿ ವಿಚಾರಣೆ ಮತ್ತೊಂದು ಮಗುದೊಂದೆಲ್ಲ ಹೇಗ್ ಸಾಗುತ್ತೆ, ಮತ್ತೆ ಅವರು ಬೇಲ್ಗೆ ಅಪ್ಲೈ ಮಾಡುವಂತ ಅವಕಾಶಗಳು ಅವ್ರಿಗೆ ಇದೆ. ಬಟ್ ಸದ್ಯಕ್ಕಂತೂ ಜೈಲೇ ಗತಿಯಾಗಿದೆ. ಈಗ ಅವರನ್ನ ಪೊಲೀಸ್ ಠಾಣೆಯಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿ ನಂತರ ಅವರನ್ನ ಅಲ್ಲಿಂದ ಕರ್ಕೊಂಡು ನೇರವಾಗಿ ಜಡ್ಜ್ ನಿವಾಸದತ್ತ ಈಗ ಸಾಗ್ತಾ ಇದ್ದಾರೆ. ಪೊಲೀಸ್ ವಾಹನದಲ್ಲಿ ಹೋಗ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ಲೈವ್ ದೃಶ್ಯಾವಳಿಗಳನ್ನು ನಾವು ಗಮನಿಸ್ತಾ ಇದೀವಿ. ಅವರೆಲ್ಲರೂ ಕೂಡ ನೋಡ್ತಾ ಇದೀವಲ್ಲ ನಾವು, ಇದೇ ಪೊಲೀಸ್ ವಾಹನದ ಒಳಗಿದ್ದಾರೆ, ಕೂತ್ಕೊಂಡಿದ್ದಾರೆ. ಒಳಗಡೆನೂ ಪೊಲೀಸ್ ಇದ್ದಾರೆ, ಹಿಂದೆ ಮುಂದೆ ಆಚೆ ಈಚೆ ಎಲ್ಲ ಪೊಲೀಸ್. ಈಗ ಹೋಗೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ, ಯಾಕಂತಂದ್ರೆ ಸಂಜೆ ಸಮಯ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಅದು ಬೇರೆ ಕೋರಮಂಗಲ ನಾವು ಗಮನಿಸ್ತಾ ಇದೀವಿ ನೋಡಿ ಯಾವ ರೀತಿಯಾದಂತಹ ಟ್ರಾಫಿಕ್ ಇದೆ. ಮುಂದೇನೂ ಪೊಲೀಸು, ಹಿಂದೇನೂ ಪೊಲೀಸು, ಮತ್ತೊಂದು ಕಡೆ ಈ ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಅವರ ಅಭಿಮಾನಿಗಳ ಪುಂಡಾಟಿಕೆ ಕೂಡ ಜಾಸ್ತಿ ಆಯ್ತು. ನಂತರ ಅದನ್ನ ಹೇಗೆ ಬಿಸಿ ಮುಟ್ಟಿಸ್ಬೇಕು, ಹೇಗೆ ಚದುರಿಸ್ಬೇಕು ಅನ್ನೋದನ್ನ ಪೊಲೀಸ್ ಸ್ಟೈಲಲ್ಲಿ ಅವ್ರನ್ನ ಅರ್ಥ ಮಾಡಿಸುವಂತ ಕೆಲಸ ಕೂಡ ಮಾಡಿದ್ರು. ಒಟ್ಟಲ್ಲಿ ಈಗ ಕಂಪ್ಲೀಟ್ ಟೆನ್ಷನ್ ಹೆಚ್ಚಾಗ್ತಿದೆ. ಈಗ ಏನು ಎತ್ತ, ಜೈಲಲ್ಲಿ ಮುಂದಿನ ಕತೆ ಏನು, ಜಡ್ಜ್ ಮುಂದೆ ಹಾಜರುಪಡಿಸಿರುವಂತ ಸಂದರ್ಭದಲ್ಲಿ ಜಡ್ಜ್ ಯಾವ ವಿಚಾರವನ್ನ ಹೇಳ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ನಂತರದಲ್ಲಿ ಜೈಲೇ, ಮತ್ತೇನೂ ಇಲ್ಲ, ಮತ್ತೆ ಜೈಲಲ್ಲಿ ಕೂತ್ಕೋಬೇಕು. ಅದೇ ಕಂಬಿಗಳು. ಈಗಾಗಲೇ ತಿಂಗಳುಗಳ ಕಾಲ ಜೈಲಿನಲ್ಲಿದ್ದು ಬಂದಂತ ಅನುಭವ ಕೂಡ ಇದೆ ಪ್ರಕರಣದ ಪ್ರಮುಖ ಆರೋಪಿಗಳು. ಒಟ್ಟಿನಲ್ಲಿ ಈಗ ದರ್ಶನ್ ಸೇರಿ ಐವರನ್ನ ಇದೇ ಪೊಲೀಸ್ ವಾಹನದಲ್ಲಿ, KSRP ವಾಹನ ಏನಿದೆಯಲ್ಲ ಇದೇ ವಾಹನದಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸ್ವಲ್ಪ ಹೊತ್ತು ಜಡ್ಜ್ ಮುಂದೆ ಅವ್ರನ್ನ ಹಾಜರುಪಡಿಸ್ತಾರೆ. ಅಲ್ಲಿಂದ ಮತ್ತೆ ಜೈಲಿಗೆ ಕಳಿಸುವಂತ ಪ್ರಕ್ರಿಯೆ ಆಗುತ್ತೆ. ಇನ್ನ ಇತರ ಇರುವರ ಆರೋಪಿಗಳನ್ನ ಚಿತ್ರದುರ್ಗದಿಂದ ಕರೆತರ್ತಿದ್ದಾರೆ. KR market pass ಆಗಿದೆ, ಅಲ್ಲಿಂದ ಪಾಸ್ ಆಗಿ ಮುಂದೆ ಹೋಗ್ತಿದ್ದಾರೆ. ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಒಟ್ಟಿನಲ್ಲಿ ಒಳಗೆ ಕೂತಿರುವಂತಹ ದರ್ಶನ್ ಅವರು ಮಾಸ್ಕ್ ಹಾಕೊಂಡು ಸುಮ್ಮನೆ ಕೂತಿದ್ದಾರಂತೆ. ಪವಿತ್ರ ಗೌಡ ಕಂಪ್ಲೀಟ್ ಆಗಿ ಕಣ್ಣೀರಾಗ್ತಿದ್ದಾರೆ. ಯಾವಾಗ ಬೇಲ್ ಸಿಕ್ತು ಹೊರಗೆ ಬರ್ತಿದ್ದಂತೆ ತಮ್ಮ ಬಿಸ್ನೆಸ್ ಏನಿತ್ತು ಆ ರೆಡ್ ಕಾರ್ಪೆಟ್ ಅನ್ನುವಂಥ ಒಂದು ಸಂಸ್ಥೆ, ಅದರಲ್ಲೂ ಕೂಡ ಬಹಳಷ್ಟು ಆಕ್ಟಿವ್ ಆಗಿದ್ರು, ಒಂದಿಷ್ಟು ಮಾಡೆಲ್ ಶೂಟ್ಸ್ಗಳನ್ನ ಮಾಡಿದ್ರು. ನಂತರದಲ್ಲಿ ದರ್ಶನ್ ಅವರು ಕೂಡ ಸಿನಿಮಾದ ಚಿತ್ರೀಕರಣದಲ್ಲಿ ಫುಲ್ ಬ್ಯುಸಿ ಆಗಿದ್ರು. ವಿದೇಶಕ್ಕೂ ಕೂಡ ಕೋರ್ಟ್ ಅನುಮತಿಯನ್ನ ಪಡ್ಕೊಂಡು ಹೋದ್ರು. ಬಟ್ ನೋಡಿ, ಇಂಥ ಹೋಗೋ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರು ಹೋಗ್ತಾರೆ ಅಂತಂದ್ರೆ ಅವ್ರು ಹೋಗುವಂತ ವಾಹನವೇ ಬೇರೆ, ಹಿಂದೆ ಮುಂದೆ ಅಭಿಮಾನಿಗಳು ಕೈ ಬೀಸ್ತಾ ಅಲ್ಲಲ್ಲೇ ಸೆಲ್ಫಿ ತೆಗೆದುಕೊಳ್ತಾ ಹೋಗ್ತಾರೆ. ಬಟ್ ಇವತ್ತು ನೋಡಿ, ಕಾನೂನನ್ನ ಕೈಗೆತ್ತಿಕೊಂಡು ಎಂಥ ಪರಿಸ್ಥಿತಿ ಬಂದಿದೆ. ಪೊಲೀಸ್ ವಾಹನದಲ್ಲಿ ಕೊಲೆಯ ಆರೋಪಿಯಾಗಿ ಜಡ್ಜ್ ನಿವಾಸದತ್ತ ಹೋಗ್ತಿರುವಂತ ದೃಶ್ಯ ಇದು. ಸ್ಟಾರ್ ನಟ, ಆದ್ರೆ ಪ್ರಕರಣ ಇಲ್ಲಿ ಯಾವುದು? ಕೊಲೆಯ ಪ್ರಕರಣ. ಪ್ರಕರಣದ A2 ಆರೋಪಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಜಡ್ಜ್ ಮುಂದೆ ಅವರನ್ನ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಹಾಜರುಪಡಿಸಿ ಮುಂದಿನ ಎಲ್ಲಾ ರೀತಿಯಾದಂತಹ ಪ್ರಕ್ರಿಯೆಗಳು ಸಾಗುತ್ತೆ. ಜಡ್ಜ್ ಮನೆ ಹತ್ರ ಸಾಕ್ತಿದ್ದಾರೆ ಇವರು. ಇನ್ನೇನು ಸ್ವಲ್ಪ ಹೊತ್ತು ಇತರ ಆರೋಪಿಗಳು ಕೂಡ ಅಲ್ಲೇ ಅದೇ ವಾಹನದಲ್ಲಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ನಲ್ಲಿ ಇವ್ರನ್ನ ಅರೆಸ್ಟ್ ಮಾಡಿ ಹೋದ ನಂತರ ಅಲ್ಲಿಗೆ ವೈದ್ಯರನ್ನ ಕರೆಸ್ಕೊಂಡು ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಅವರ ಆರೋಗ್ಯ ವಿಚಾರ ಬಹಳ ಪ್ರಮುಖ ಆಗಿರುತ್ತೆ. ಯಾವುದೇ ಪ್ರಕರಣ ಆಗಿದ್ರೂ ಕೂಡ ಯಾವಾಗ ಆರೋಪಿಗಳನ್ನ ಅವ್ರು ವಶಕ್ಕೆ ಪಡೆಯೋಕ್ಕಿಂತ ಮುನ್ನ, ಜೈಲಿಗೆ ಕಳಿಸೋಕ್ಕಿಂತ ಮುನ್ನ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿ ಆ ರಿಪೋರ್ಟ್ಗಳನ್ನ ಪಡ್ಕೊಂಡು ಈಗ ಜಡ್ಜ್ ಮುಂದೆ ಹಾಜರುಪಡಿಸಿ ನಂತರ ಅವರನ್ನ ಜೈಲಿಗೆ ಕಳಿಸುವಂತ ಪ್ರಕ್ರಿಯೆ.